ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಶುಕ್ರವಾರ, ಹಿಂಗಾಗಿ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿಯೇ ಇರ್ತದೆ. ಅಂದ್ರೆ ಲಾಗ್ ಇದ್ದಂಗೆ ಇದ್ದರೂ ಕೂಡ ಒಂದು ಸ್ವಲ್ಪ ಪೂಜೆ ಮಾಡೋದು ಇವೆಲ್ಲ ಖುಷಿ, ಮನಸ್ಸೊಳಗೆ ಖುಷಿ ಇರ್ತದೆ. ಅಂದ್ರೆ ಕೆಲಸಗಳು ಜಾಸ್ತಿ ಇರ್ತಾವ. ಹಂಗೆ ನೋಡ್ರಿ, ಶುಕ್ರವಾರ ಅಂದ ತಕ್ಷಣವೇ ಒಂಚೂರು ಅರ್ಲಿ ಮಾರ್ನಿಂಗ್ ಏಳೋದು ಮತ್ತು ಮನೆ ಒರೆಸ್ಕೊಳ್ಳೋದು ಎಲ್ಲ ಗೊತ್ತೇ ಅಲ್ರಿ. ಹಂಗೆ ದಿನನಿತ್ಯ ಏನು ನಾ ಮನೆ ಒರೆಸಂಗಿಲ್ಲ, ಅಲ್ಟರ್ನೇಟ್ ಡೇಸ್, ವಾರದೊಳಗೆ 3 ದಿವಸ ಸಂಡೇ ಅಂತೂ ಮನೆ ಒರೆಸಿರ್ತೀನಿ ಇಷ್ಟು. ಆಮೇಲೆ ಮತ್ತು ಕ್ಲೀನಿಂಗು ಎಕ್ಸ್ಟ್ರಾ ವರ್ಕು ಸಂಡೇ ಇರ್ತದೆ, ಮತ್ತು ಹಾಲಿಡೇ ಇಷ್ಟದ ನೋಡ್ರಿ. ಈಗ ಇವತ್ತಿನ ರಂಗೋಲಿ ಸ್ವಲ್ಪ ಡಿಫ್ರೆಂಟಾಗಿ ತೆಗಿಯೋಣ. ರಂಗೋಲಿ ಹಾಕೋತ ಮುಂಜಾನೆಯ ಮಾತನ್ನು ಹೇಳೋಣ್ರಿ. ನನಸಾಗದ ಕನಸಿನ ಬೆನ್ನತ್ತಿ ಜೀವನದ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳುವ ಬದಲು ಇರುವುದರಲ್ಲಿಯೇ ನೆಮ್ಮದಿಯನ್ನು ಹುಡುಕಿಕೊಂಡು ಸಂತೋಷದಿಂದ ಜೀವನ ಮಾಡುವುದು ಒಳ್ಳೆಯದು. ಆ ನೆಮ್ಮದಿಯ ಜೀವನ ನಮ್ಮದು ನಿಮ್ಮದಾಗಲಿ. ಎಷ್ಟು ಚಂದದ ನೋಡ್ರಿ, ಎಷ್ಟು ಅರ್ಥಪೂರ್ಣ ಆಗಿದೆ. ಖರೇನೆ ನಮ್ಮಲ್ಲಿ ನಮಗೆ ಬೇಕಾದಷ್ಟು ಎಲ್ಲರ ಮನೆಯೊಳಗೂ ಇದ್ದೇ ಇರ್ತದೆ. ಅದೆಲ್ಲ ಇದ್ದರೂ ಕೂಡ ಯಾವುದು ಇರೋದಲ್ಲೋ ಅದಕ್ಕೆ ಆಸೆ ಪಡುವಂಥದ್ದು ಮಾನವನ ಮೂಲ ಗುಣ ರೀ, ಸಹಜ ಗುಣ, ಮೂಲ ಗುಣ. ಆಸೆಗಳಿಲ್ಲದ ಜೀವನವನ್ನು ನಾವು ಆರಿಸಿಕೊಂಡರೆ ದುಃಖವಿಲ್ಲದ ಜೀವನವೂ ನಮಗೆ ಸಿಗುತ್ತದೆ. ಅತಿಯಾದ ಆಸೆಗಳು ಇರಬೇಕು, ನಮ್ಮ ಕೈಗೆ ನಿಲುಕುವಂಥವಿರಬೇಕು, ನಮ್ಮ ಕೈಗೆ ಎಟುಕುವಂಥವಿರಬೇಕು. ಅದು ಬಿಟ್ಟು ನಮಗೆ ಇದು ಸಿಗುವುದಿಲ್ಲ ಅಂಥದಕ್ಕೆ ನಾವು ಕೈ ಹಾಕಿ ದುಃಖವನ್ನು ಯಾವತ್ತೂ ದುಃಖದಲ್ಲಿ ಇರುವುದಕ್ಕಿಂತ ನಮಗೆ ಯಾವುದು ನಿಲುಕ್ತದೋ ಅದಕ್ಕೆ ಕೈ ಹಾಕುವುದು ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ನಿನ್ನೆ ಆಷಾಢ ಲಕ್ಷ್ಮಿ ಪೂಜಾದ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಯಾಕಂದ್ರೆ ಬಹಳಷ್ಟು ಕ್ವಶನ್ಸ್ ಬಂದಿದ್ದು ಅಂತ ತಿಳ್ಕೊಂಡು ಮತ್ತು ಅದಕ್ಕಿಷ್ಟು ಕ್ವಶನ್ಸು ಆ್ಯಕ್ಚುಲಿ ನಾನು ಅದನ್ನು ಭಾಳ ಕ್ಲಿಯರಾಗಿ ಹೇಳೀನಿ, ಅಂದರೂ ಕೂಡ ಒಂದಿಷ್ಟು ಕ್ವಶನ್ಸ್ ಇರ್ತಾವಂತಾರಲ್ಲ ಹಂಗೆ. ಮತ್ತು ಮೊದಲನೇ ಶುಕ್ರವಾರನೇ ನನಗೆ ಪೂಜೆ ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಹೆಂಗೆ ಅಂಥೇಳಿ, ಅದಕ್ಕೆ ಆ ಟೈಪ್ ಇತ್ತು ಅಂತಂದ್ರೆ ಎರಡನೇ ಶುಕ್ರವಾರ ಸ್ಟಾರ್ಟ್ ಮಾಡಿ ಮತ್ತು 3 ಶುಕ್ರವಾರ ಸಿಗ್ತಾವ, ಮಧ್ಯದಲ್ಲಿ ಒಂದು ಮಂಗಳವಾರ ಮಾಡಿ ಮಾಡೋದು ನೋಡ್ರಿ. ಒಟ್ಟು 4 ಶುಕ್ರವಾರ. ಅಂದ್ರೆ ಮೊದಲನೇ ಶುಕ್ರವಾರ ಗ್ಯಾಪ್ ಆಯಿತು ಅಂತಂದ್ರೆ ಎರಡನೇ ಶುಕ್ರವಾರ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಮಂಗಳವಾರ ಕೂಡ ಮಾಡೋದು, ಒಟ್ಟು 4 ಮಾಡೋದು. ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಇನ್ನೂ ಒಂದು ಪ್ರಶ್ನೆ, ನಾವು ಯಾವಾಗಲೂ ಶುಕ್ರವಾರಕ್ಕೊಮ್ಮೆ ಲಕ್ಷ್ಮೀ ಪೂಜಾ ಕಳಸ ಇಟ್ಟು ಮಾಡ್ತೀವಿ. ಮತ್ತು ಆಷಾಢ ಲಕ್ಷ್ಮೀದು ಮತ್ತೊಂದು ಕಳಸ, ಅಂದರೆ ಎರಡು ಕಳಸಗಳಾಗ್ತಾವ ಮನಿ ಒಳಗೆ. ಹಂಗಾದ್ರೆ ನಡೀತದೇನು? ನಡೀತದ್ರಿ. ಕಳಸ ಮನಿ ಒಳಗೆ ಎಷ್ಟು ಇಟ್ಟರು ಚಲೋನೇ ರೀ. ವಾಸ್ತು ದೋಷ ಹೋಗ್ತದ, ಲಕ್ಷ್ಮೀದೇವಿ ಆವಾಹನ ಆಗ್ತದ. ಕಳಸಕ್ಕೆ ಏನೂ ಫರಕ್ ಬೀಳಂಗಿಲ್ಲ ರೀ. ಎಷ್ಟು ಕಳಸಗಳನ್ನು ಇಟ್ಟರೂ ಕೂಡ ಅಷ್ಟು ಒಳ್ಳೆಯದೇ, ಅದಕ್ಕೇನು ಸಂಬಂಧ ಇಲ್ರಿ. ಶುಕ್ರವಾರದ್ದು ನೀವು ಆ್ಯಸ್ it is ಆಗಿ ಎವ್ರಿ ಶುಕ್ರವಾರ ಮಾಡೋದು ಮಾಡಿರಿ. ಹಾಗೇನೆ ಆಷಾಢ ಶುಕ್ರವಾರದ್ದು ಮತ್ತೊಂದು ಮಾಡ್ತಿದ್ರು ಮಾಡಿರಿ, ಅದಕ್ಕೇನು ಸಂಬಂಧ ಇಲ್ಲ. ಮತ್ತು ಇನ್ನೂ ಒಂದು ಪ್ರಶ್ನೆ, ನಮ್ಮ ಮನೆ ಒಳಗೆ ಕಳಸ ಇಟ್ಟು ಪೂಜೆ ಮಾಡೋದು ಪದ್ಧತಿ ಇಲ್ಲ, ಅದಕ್ಕೆ ಹೆಂಗೆ ಮಾಡಬೇಕು? ನೀವೇನದ ಫೋಟೋ ಇಟ್ಟು, ಲಕ್ಷ್ಮೀ ಫೋಟೋ ಇಟ್ಟು, ಎಲ್ಲ ಗೆಜ್ಜೆ ವಸ್ತ್ರ, ಅರಿಶಿನ ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು ಏರಿಸಿ ಪೂಜೆ ಮಾಡೋದು. ಹೆಂಗೆ ಕಳಸಕ್ಕೆ ಪೂಜೆ ಮಾಡ್ತೀವಲ್ರಿ, ಅದೇ ಥರನಾಗಿ ಫಸ್ಟ್ ಗಣಪತಿ ಪೂಜೆ ಮಾಡೋದು, ಇದೆಲ್ಲ ಮಾಡ್ಕೋಬೇಕು. ಮತ್ತೇನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ ಇವತ್ತಿನ ರಂಗೋಲಿ ಹೆಂಗಾಗ್ಯದ. ಸ್ವಲ್ಪ ಸಿಂಪಲ್ ಆದ ರಂಗೋಲಿ, ಸ್ವಲ್ಪ ಡಿಫ್ರೆಂಟ್. ಹಾಗೆ ಇವತ್ತಿನ ಲಕ್ಷ್ಮೀ ಪೂಜಾ ನೋಡ್ರಿ. ಒಂದೊಂದು ದಿವಸ ಬೆಲ್ಲ ಇಟ್ಟಿರ್ತೀನಿ ನೈವೇದ್ಯಕ್ಕೆ, ಒಂದೊಂದು ದಿವಸ ಹಾಲು ಸಕ್ಕರೆ, ಒಮ್ಮೊಮ್ಮೆ ಹಾಲು ಸಕ್ಕರೆ ಬೆಲ್ಲನೂ ಇಟ್ಟಿರ್ತೀನಿ, ಒಮ್ಮೊಮ್ಮೆ ಪುಟಾಣಿ ಸಕ್ಕರೆ. ಲಕ್ಷ್ಮೀ ದೇವಿಗೆ ನೈವೇದ್ಯ ಮಾಡಿ ಉಡಿ ತುಂಬೋದು. ಮತ್ತು ಬೇಕಂದರೆ ಏನಾದರೂ ಪಾಯಸ ಇದೆಲ್ಲ ಸೈಡ್ ಮಾಡಿರ್ತೀನಿ. ನೋಡ್ರಿ ಇವತ್ತಿನ ಪೂಜಾ ಎಲ್ಲರೂ ಇಷ್ಟಪಡ್ತೀರಿ. ಅವೇ ಅವೇ ರಂಗೋಲಿ ಇದ್ದರೂ ಕೂಡ ನೀವೆಲ್ಲ ನೋಡಲಿಕ್ಕೆ ಇಷ್ಟಪಡ್ತೀರಿ ಅಂದಮೇಲೆ ನಾನು ಕೂಡ ಪೂಜೆ ಎಲ್ಲ ಆದಮೇಲೆ ವಿಡಿಯೋ ಮಾಡ್ಕೊಂಡಿರ್ತೀನಿ. ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡೋದು ಬಿಟ್ಟಿರಂಗಿಲ್ಲ. ಆಲ್ಮೋಸ್ಟ್ ಶನಿವಾರ ವಿಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ಶುಕ್ರವಾರದ ಪೂಜಾ ವಿಡಿಯೋ ಅಂತೂ ಇದ್ದೇ ಇರ್ತದೆ ನೋಡ್ರಿ. ನೋಡ್ರಿ ಅಷ್ಟಲಕ್ಷ್ಮಿಯರ ರಂಗೋಲಿ ಮತ್ತು ನಾರಾಯಣ ಹೃದಯ ರಂಗೋಲಿ. ನಿನ್ನೆ ಒಬ್ರು ಕೇಳಿದ್ರಿ, ಇದು ನಾರಾಯಣ ಹೃದಯ ರಂಗೋಲಿನ ಅಂತ. ಹೌದ್ರಿ, ಇದು ನಾರಾಯಣ ಹೃದಯ ರಂಗೋಲಿ. ಅದು ಒಂದೇ ರಂಗೋಲಿ ಹಾಕಿ ಪೂಜೆ ಮಾಡಿದರೂ ಸಾಕು, ಎಷ್ಟೊಂದು ರಂಗೋಲಿಗಳು ಎಲ್ಲ ಅದರೊಳಗೆ ಬಂದಂಗೆ. ಮತ್ತು ಇದನ್ನು ಕೂಡ ಕೇಳಿರಿ ಚಾತುರ್ಮಾಸ ರಂಗೋಲಿ, ಅದನ್ನು ಕೂಡ ಆದಷ್ಟು ಶೀಘ್ರದಲ್ಲಿ ಚಾತುರ್ಮಾಸ ಸ್ಟಾರ್ಟ್ ಆಗೋದ್ರೊಳಗೆ ಚಾತುರ್ಮಾಸ ರಂಗೋಲಿನೂ ಅಪ್ಲೋಡ್ ಮಾಡ್ತೀನಿ ರೀ. ಈಗ ಬರ್ಷನ್ ಕಟ್ಟಿ ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಇವತ್ತಿನ ಅಡುಗೆಯನ್ನು ಸ್ಟಾರ್ಟ್ ಮಾಡೋಣ್ರಿ. ಸ್ವಲ್ಪ ಡಿಫ್ರೆಂಟ್ ಆದ ಅಡುಗೆ, ಹೆಲ್ದಿ ವೇ ಒಳಗೆ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಅದೇ ಭಕ್ರಿ ಅದೇ ಪಲ್ಯ ಆದರೂ ಕೂಡ ಸ್ವಲ್ಪ ಟೇಸ್ಟಿ ಡಿಫ್ರೆಂಟ್ ಆದ್ದು. ಅಂದ್ರೆ palak palya ಮಾಡ್ಲಿಕತ್ತೀನಿ ರೀ. ನಿನ್ನೆ ಏನಾಯ್ತು ಗೊತ್ತೇನ್ರಿ, ನಮ್ಗೆ ಹೂ ಏನು ಕೊಡ್ತಾರಲ್ಲ ಸಾಯಂಕಾಲ, ಪಾಲಕ್ ಪಲ್ಯ ಅವ್ರ ಹೊಲದೊಳಗಾಗಿದ್ದು ಪಾಲಕ್ ಪಲ್ಯ ತೊಗೊಂಡು ಬಂದಿದ್ದ. ಅದು ಕಟ್ಟಿದ್ದಿಲ್ಲ, ಸೂಡೇನು ಕಟ್ಟಿದ್ದಿಲ್ಲ ರೀ. ಹಾಗಾಗಿ ಬಹಳಷ್ಟು ಕೊಟ್ಟು ಹೋಗ್ಯಾನ. ಒಬ್ಬರು ಎಣ್ಣೆ ನೀವು ಯಾವುದು ಯೂಸ್ ಮಾಡ್ತೀರಿ ಅಂತ ಕೇಳಿದ್ರು. ಗಾಣದ ಎಣ್ಣೆ ರೀ ಇದು, ಮಷೀನ್ ಒಳಗೆ ತೆಗ್ದಿರಂಗಿಲ್ಲ, ಗಾಣದೊಳಗೆ ತೆಗ್ದಿರ್ತಾರಂತ ಒಬ್ಬರು ವಿಶ್ವಾಸಿಕರಿದ್ದಾರ್ರಿ. ಹೀಗಾಗಿ ನಾನು ಅವ್ರ ಹತ್ರನೇ ಎಣ್ಣೆ ತೊಗೊಳಿಕತ್ತೀನಿ. ಸ್ವಲ್ಪ ಕಾಸ್ಟ್ಲಿ, ಬಟ್ ಒಂದು ಇದ್ರೆ ಇರಲಿ ಅಂತ ತಿಳ್ಕೊಂಡು ಅಲ್ಲೇ ತೊಗೊಳಿಕತ್ತೀನಿ ರೀ ಗಾಣದ ಎಣ್ಣೆ. ಅದರೊಳಗೆ ಮತ್ತು ಶೇಂಗಾ ಎಣ್ಣೆ, ಕುಸುಬಿ ಎಣ್ಣೆ ಅಂಥೇಳಿ ಇರ್ತಾವೆ. ನಾವು ಒಂದು ಸಾರಿ ಕುಸುಬಿ ಎಣ್ಣೆ, 1 ಲೀಟ್ರ್ ಕುಸುಬಿ ಎಣ್ಣೆ ಈಗ ಒಮ್ಮೆ ತಂದ್ವಿ ಅಂದ್ರೆ ಇನ್ನೊಮ್ಮೆ ಶೇಂಗಾ ಎಣ್ಣೆ ತಂದಿರ್ತೀವಿ. ಈಗ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ನೋಡ್ರಿ, ಒಂದು ಮುಷ್ಟಿಯಷ್ಟು ಕಡ್ಲಿಬೇಳೆ, ಒಂದು ಮುಷ್ಟಿಯಷ್ಟು ಉದ್ದಿನ ಬ್ಯಾಳಿ ಮತ್ತು ಒಂದು ಮುಷ್ಟಿಯಷ್ಟು ಹವೀಜ, ಇವನ್ನೆಲ್ಲ ಎಳ್ಳು, ಒಂದು ಮುಷ್ಟಿಯಷ್ಟು ಎಳ್ಳು, ಇವನ್ನೆಲ್ಲ ಹಾಕಿ ಚೆಂದಾಗಿ ಬಿಸಿ ಮಾಡ್ಕೋತೀನಿ. ಇದ್ರೊಳಗೆ ಒಂದಿಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಇವನ್ನೆಲ್ಲ ಹಾಕ್ತೀನಿ ರೀ. ಒಂದು 2 ಸ್ಪೂನ್ ಎಣ್ಣೆ ಹಾಕಿನಿ. ಅಷ್ಟು ಹಾಕಿ ಚೆಂದಾಗಿ ಬಿಸಿ ಮಾಡ್ಕೋತೀನಿ. ಯಾಕಂದ್ರೆ ಮಿಕ್ಸಿ ಮಾಡ್ಕೊಳ್ಳಿಕ್ಕೆ ಮಸಾಲೆ ಪುಡಿ ರೆಡಿ ಮಾಡ್ಕೊಳಕತ್ತೀನಿ. ಒಂದು palak palya ಮಾಡ್ಲಿಕತ್ತೀನಿ. ಭಾಳ ಟೇಸ್ಟ್ ಆಗ್ತದೆ. ಟೇಸ್ಟ್ ಮಾತ್ರ ಸೂಪರಾಗಿ ಆಗಿತ್ತು. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೆಂಗಾಗಿತ್ತು ಅಂತ ಹೇಳಿ ಹೇಳೋದು ಮರಿಬೇಡ್ರಿ. ನೋಡ್ರಿ, ಒಂದು ಮುಷ್ಟಿಯಷ್ಟು ಕಡ್ಲಿಬೇಳೆ, ಉದ್ದಿನಬೇಳೆ, ಹವೀಜ, ಸ್ವಲ್ಪ ಜೀರಿಗೆ ಮತ್ತು ಒಂದು 8-10 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಹುಣಸೆ ಹಣ್ಣು, ಇಷ್ಟು ಹಾಕಿ ಚೆಂದಾಗಿ ಬಿಸಿ ಮಾಡೋದು. ಕರಿಬೇವನು ಹಾಕಿದ್ರಿ, ಇಂಗನು ಹಾಕಿದ್ರೆ ಮತ್ತು ಇದ್ರೊಳಗೆ ಮತ್ತು ಆಮೇಲೆ ಬೇಕಂದ್ರೆ ಖಾರ ಪುಡಿ ಇನ್ನೊಂದು ಚೂರು ಹಾಕ್ಕೋಬೋದು. ಮತ್ತು ಇಷ್ಟೆಲ್ಲ ಹಾಕಿ ಜೀರಿಗೆ ಹಾಕಿದಿರಿ. ಈಗ ಅಷ್ಟು ಚೆಂದಾಗಿ ಹುರ್ಕೊಂಡು ಒಂದು 2 ಮುಷ್ಟಿಯಷ್ಟು ಹಸಿ ಶೇಂಗಾ, ಒಂದು 2 ಮುಷ್ಟಿಯಷ್ಟು ಹಸಿ ಶೇಂಗಾ, ಉಳಿದೆಲ್ಲ ಒಂದ ಮುಷ್ಟಿ ರೀ. ಒಂದು 2 ಮುಷ್ಟಿಯಷ್ಟು ಹಸಿ ಶೇಂಗಾ ಹಾಕಿ ಚೆಂದಾಗಿ ಲೋ ಫ್ಲೇಮ್ನ್ಯಾಗ ಎಲ್ಲ ಹುರ್ಕೋಬೇಕು ನೋಡ್ರಿ. ಇಷ್ಟು ಹುರ್ಕೊಂಡು ಆರಿದ ಮೇಲೆ ಮಿಕ್ಸಿ ಮಾಡಿ ತಕ್ಕೋತೀನಿ. ಬೇಕಂದ್ರೆ ನೀವು ಕಲ್ಲೊಳಗೆ ಹುರಿದ್ರೂ ನಡೀತದೆ. ನಾ ಮಿಕ್ಸಿ ಮಾಡಿ ಇಟ್ಕೋತೀನಿ ರೀ ಇದನ್ನೆಲ್ಲ. ಈಗೇನದ ಒಗ್ಗರಣೆ ಹಾಕಲಿಕ್ಕೆ ರೆಡಿ. ಇನ್ನೊಂದು ಪಲ್ಯ ಒಗ್ಗರಣೆಗೆ ಇದು ಇನ್ನೊಂದು ಪಲ್ಯ ಒಗ್ಗರಣೆ ಮಾಡಲಿಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಒಂದಿಷ್ಟು ಕರ್ಚಿಕಾಯಿ ಅಂತಾರೆ ನಮ್ಮ ಕಡೆ. ನೀವು ಅವು ಭಾಳ ಕಡೆ ಸಿಗಂಗಿಲ್ಲ ರೀ, ಮತ್ತು ಯಾವಾಗೂ ಸಿಗಾವು ಅಲ್ಲವು, ಯಾವಾಗೂ ಒಂದು ಸರಿ ಸಂತಿ ಒಳಗೆ ಬಂದಿರ್ತಾವ, ಅವಾಗ ನಾವು ತಂದಿರ್ತೀವಿ. ಅವನು ಮೊನ್ನೆನೇ ತಂದಿದ್ಲ ನನ್ನ ಮಗಳು, ನೆನಪಿದ್ದಿದ್ದಿಲ್ಲ. ಅದ್ರೊಳಗೆ ಯಾವ ಚಲೋ ಅವ ನಾವು ಇಷ್ಟ ತೆಗೆದು ಇಟ್ಕೊಂಡಿನಿ. ಅದಕ್ಕೇನದ ಒಂದು ಮುಷ್ಟಿಯಷ್ಟು ಕಡಲೆಬೇಳೆನೂ ನೆನೆ ಹಾಕಿಟ್ಟಿನಿ. ಮತ್ತು palak palya ಮಹತ್ವ ಅಂತೂ ಎಷ್ಟು ಸಾರಿ ಹೇಳೀನಿ, ಭಾಳ ಅಂದ್ರೆ ಭಾಳ ಚಲೋ ರೀ ಆರೋಗ್ಯಕ್ಕೆ palak palya, ಮೆಂತೆ ಪಲ್ಯ.
ಒಂದು ದಿನಕ್ಕೆ ಒಂದು ಸೂಡು ಯಾವ್ದಾರೆ ಮಾಡಿರಿ, ಆರೋಗ್ಯ ದೃಷ್ಟಿಯಿಂದ ಹೇಳಲಿಕತ್ತೀನಿ. ಈಗೇನದ 1 ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಎಲ್ಲ ಹಾಕಿ, ಕರ್ಚಿಕಾಯಿ ಏನಂತೀವಲ್ರಿ, ಒಂದು ಮುಷ್ಟಿಯಷ್ಟು ಕರ್ಚಿಕಾಯಿ ಅವ. ಒಂದು ಮುಷ್ಟಿಯಷ್ಟು ಕಡ್ಲಿಬೇಳೆ ನೆನೆ ಹಾಕಿದ್ದೆ ಅಂದ್ರೆ ನೆನೆದ ಮೇಲೆ 2 ಮುಷ್ಟಿಯಷ್ಟು ಆಗ್ಯಾವ. ಅವನ್ನ ಎಣ್ಣೆ ಒಳಗೆ ಹಾಕಿ ಚೆಂದಾಗಿ ತಾಳಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ತೆಗೆದ್ಬಿಡ್ತೀನಿ ನೋಡ್ರಿ. ಮಸ್ತ್ ಟೇಸ್ಟಿ ಆಗ್ತದೆ. ಇದೊಂದು ಸ್ವಲ್ಪ ಕರ್ಚಿಕಾಯಿ ಏನಂತೀವಿ, ಮತ್ತು ಅದಕ್ಕೆ ಇನ್ನೊಂದು ಹೆಸರು ಏನು ಅಂತಂದ್ರೆ ನನಗೆ ಗುರ್ತಿಲ್ರೇ ಇದು. ಇದಕ್ಕೆ ಕರ್ಚಿಕಾಯಿನೇ ನಮ್ಮ ಸೈಡೆಲ್ಲ ಅನ್ನೋದು. ಆದ್ರೆ ಇದು ಶುಗರ್ಕ ಎಲ್ಲ ಹೇಳಿ ಮಾಡಿಸಿದ್ದು ಅಂತೇಳಿ ಭಾಳ ಮಂದಿ ಒಯ್ತಾರ್ರಿ. ಆದ್ರೆ ಇದು ಟೇಸ್ಟು ಸ್ವಲ್ಪ ಕಹಿಯಾಗಿರ್ತದೆ, ಲೈಟಾಗಿ, ಅಗದಿ ಸ್ಲೈಟ್ಲಿ ಕಹಿ ಇರ್ತದೆ. ಟೇಸ್ಟ್ ಮಾತ್ರ ಸೂಪರಾಗಿ ಆಗ್ತದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕಿ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ತೆಗೆದ್ಬಿಡ್ತೀನಿ ನೋಡ್ರಿ. ಭಾಳ ಟೇಸ್ಟ್ ಆಗ್ತದೆ ಇದು. ಈ ಪಲ್ಯ ಸಿಕ್ಕರೆ ಬಿಡ್ಲಿಕ್ಕೆ ಹೋಗಬೇಡ್ರಿ. ಈಗ 1-2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಕರಿಬೇವು, ಇಂಗು ಹಾಕಿ ಪಾಲಕಿನ ಎಲ್ಲ ಹೆಚ್ಚಿಟ್ಕೊಂಡಿನಿಲ್ರಿ, ಅಷ್ಟು ಪಾಲಕ ದೊಡ್ಡ ಬುಟ್ಟಿ ಒಳಗೆ ಹಾಕಿ ಚೆಂದಾಗಿ ಒಂದು 10 ನಿಮಿಷದವರೆಗೂ ತಾಳಿಸ್ತೀನಿ ನೋಡ್ರಿ. ಇದು ಮಸಾಲೆ ಪುಡಿ ರೆಡಿ ಆಗ್ಯದ. ಈಗ palak palya ಅಷ್ಟು ಚೆಂದಾಗಿ ತಾಳಸ್ಲಿಕ್ಕೆ ಇಡ್ತೀನಿ ಒಂದು ಸೈಡ. ಒಂದು ಸೈಡ ಭಕ್ರಿಗೆ ಹೆಸ್ರು ಇಟ್ಕೊಂಡಿನ್ರಿ. ಅಂದರೆ ಎರಡೆರಡು ಕೆಲಸ ಒಮ್ಮೆ ಮುಗಿದ್ಬಿಟ್ಟು ಅಂದ್ರೆ ಟೈಮ್ ಏನದ ಅರ್ಧ ಗಂಟೆ ಒಳಗೆ ಎಲ್ಲ ಅಡುಗೆನೇ ಮುಗಿದ್ಬಿಡ್ತದೆ. ಆದ್ರೆ ಅಡುಗೆ ಏನು ಅರ್ಧ ಗಂಟೆ ಒಳಗೆ ಮುಗೀತದ, ಉಳಿದೆಲ್ಲ ಬರ್ಷಿನ ಕಟ್ಟಿ ತೊಳೆಯೋದು ಎಲ್ಲ ಕೆಲಸ ಮಾತ್ರ ಭಾಳಷ್ಟು ಟೈಮ್ ತಗೋತದೆ. ಇದು ಎಲ್ರಿಗೂ ಗೊತ್ತಿದ್ದದ್ದೇ. ಇವತ್ತು ನೋಡ್ರಿ ರಂಗೋಲಿ ಬರ್ಷನ್ ಕಟ್ಟಿ ಮುಂದೆ ಹಾಕಿಲ್ಲ, ಬರ್ಷನ್ ಮೇಲೇ ಹಾಕಿನಿ. ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ತಿಳ್ಕೊಂಡು ಹಾಕಿನಿ. ಆದರೂ ನನಗೆ ಏನೋ ಬಣ ಬಣ ಅನಿಸ್ತದ. ದಿನಾಲು ಬರ್ಷನ್ ಕಟ್ಟಿ ಮೇಲೆ ಹಾಕಿರ್ತೀನಲ್ರಿ, ಅದು ರೂಢಿ ಬಿದ್ದದ ನನಗೆ. ಇವತ್ತು ಬರ್ಷನ್ ಮೇಲೆ ಹಾಕಿನಿ, ಆದರೂ ಏನೋ ಬಣ ಬಣ ಅನ್ನಿಸ್ಲಿಕತ್ತದ ನೋಡ್ರಿ. ಮಸಾಲೆ ಪುಡಿ, ಅದ್ರೊಳಗೆ ಸ್ವಲ್ಪ ಬೆಲ್ಲ, ಯಾಕಂದ್ರೆ ಬರೀ ಮಸಾಲೆ ಜೋಡಿ ಮಸಾಲೆ ಎಷ್ಟ ಹಾಕ್ಬಾರ್ದ್ರಿ ಯಾವುದೇ ಅಡುಗೆಗೆ. ಸ್ವಲ್ಪ ಬೆಲ್ಲ ಪಿತ್ತಾಗಂಗಿಲ್ಲ ಆರೋಗ್ಯಕ್ಕೆ. ಅದ್ರ ಸಲುವಾಗಿ ಬೆಲ್ಲ ಒಂಚೂರರೆ ಬೆಲ್ಲ ಹಾಕ್ರಿ. ಭಾಳ ಕಡೆ ಬೆಲ್ಲ ಯೂಸ್ ಮಾಡಂಗಿಲ್ಲ, ಆದ್ರೆ ಸ್ವೀಟ್ ಆಗುವಷ್ಟು ಬೆಲ್ಲ ಹಾಕ್ಬಾರ್ದ್ರಿ, ಸ್ವಲ್ಪ ಬೆಲ್ಲ ಹಾಕೋದು. ಈಗೇನದ ಭಕ್ರಿಗೆ ಹೆಸರು ಹಾಕೊಳ್ಳಿಕತ್ತೆ, ಪಲ್ಯ ಅಂತೂ ರೆಡಿ ಆಗ್ಲಿಕತ್ತದ. ಆ palak palya ಏನು ಒಗ್ಗರಣೆ ಒಳಗೆ ಹಾಕಿನಲ್ರಿ, ಅಷ್ಟು ಚೆಂದಾಗಿ ತಾಳಿಸ್ಕೊಂಡ್ಮೇಲೆ ಇದು ರೆಡಿ ಮಾಡಿ ಇಟ್ಕೊಂಡ ಮಸಾಲೆ ಪುಡಿ ಹಾಕ್ಬಿಡ್ತೀನಿ ನೋಡ್ರಿ. ನಮ್ಮ ಮನೆ ಒಳಗೆ ಭಕ್ರಿ, ಬಟ್ ನಾವು ಶುಕ್ರವಾರ ಮಂಗಳವಾರ ಇವೆಲ್ಲ ಭಕ್ರಿ ಮಾಡಬಾರ್ದೇನು, ಹಿಂಗೆ ವಾರ ಏನು ಹಿಡಿದಿರ್ತಾರಲ್ಲ ಅವ್ರು ಮಾಡಂಗಿಲ್ರಿ. ನಮ್ಮ ಕಡೆಗೆಲ್ಲ ಅದೇನು ನಾವೇನು ಅದನ್ನು ಮಾಡ್ಕೊಂಡು ಬಂದಿಲ್ಲ ಮುಂಚೆಯಿಂದ. ನಮ್ಮಲ್ಲಿ ಕೂಡ ಒಬ್ಬೊಬ್ರು ಮಾಡಂಗಿಲ್ಲ ವಾರ ಮಾಡೋರು. ನಾವಿನ್ನು ವಾರ ಹಿಡ್ದಿಲ್ಲ, ಹಿಡಿದ್ವಿ ಅಂತಂದ್ರೆ ನಾವು ಕೂಡ ಮಾಡಂಗಿಲ್ಲ. ಆದ್ರೆ ನಾನು ಇವತ್ತು ಆ್ಯಕ್ಚುಲಿ ನನಗೆ ಇವತ್ತು ಅಷ್ಟು ನೆನಪ ಇದ್ದಿದ್ದಿಲ್ಲ ರೀ. ನಾ ಆ್ಯಕ್ಚುಲಿ ಹಂಗೆ ಶುಕ್ರವಾರ ಅಂತ ನೆನಪಿತ್ತಂದ್ರೆ ಭಕ್ರಿ ಮಾಡ್ತಿದ್ದಿಲ್ಲ. ನಾ ಗಡಿಬಿಡಿ ಒಳಗೆ ಈ ಪಲ್ಯಕ್ಕೆ ಮ್ಯಾಚ್ ಆಗುದಂದ್ರೆ ಭಕ್ರಿ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಭಕ್ರಿ ಮಾಡೀನಿ.
ನೋಡ್ರಿ, ಪಲ್ಯ ನೋಡಿದ್ರೇ ಅನ್ನಿಸ್ಲಿಕತ್ತದ ಎಷ್ಟು ರುಚಿಯಾಗ್ಯದ ಅಂಥೇಳಿ. ಯಾಕಂದ್ರೆ ಮಸಾಲೆ ಪುಡಿ ಇದ್ರೊಳಗೆ ಯಾವುದೂ ಹೆವಿ ಮಸಾಲೆ ಅಂತ ಇಲ್ರಿ, ಅದನ್ನು ಕೂಡ ಹೆಲ್ದಿಯೇ ಅದ. ಹೀಗಾಗಿ ಪಲ್ಯ ಮಾತ್ರ ಸೂಪರಾಗಿ ಆಗ್ಯದ, ಟೇಸ್ಟು ಆಗಿತ್ತು ರೀ. ಮತ್ತು ಈ ಪಲ್ಯ ನೋಡ್ರಿ, ಅನ್ನಕ್ಕೂ ಚಲೋ ಆಗ್ತದೆ, ಚಪಾತಿಗೆ, ಭಕ್ರಿಗೆ, ಎಲ್ಲ ಅದಕ್ಕೂ ಹೇಳಿ ಮಾಡಿಸಿದ್ದು. ಟೇಸ್ಟ್ ಮಾತ್ರ ಭಾಳ ಸೂಪರಾಗಿ ಆಗಿತ್ತು. ನಮ್ಮ ಮನೆಯೊಳಗೆ ಎಲ್ರಿಗೂ ಇಷ್ಟ ಆಯಿತು. ನೀವು ಕೂಡ ಇದನ್ನ ಇಷ್ಟಪಡ್ತೀರಿ, ನಿಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತಾರೆ. ಹಿಂಗೆ ಒಂದ್ಸರಿ ನೀವು ಮಾಡಿ ನೋಡ್ರಿ. ನೋಡ್ರಿ, ಪಲ್ಯ ಅಂತೂ ರೆಡಿ ಆಯಿತು. ಇನ್ನು ಭಕ್ರಿ ಸ್ಟಾರ್ಟ್ ಆದವು ನಮ್ಮ ಮನೆಯೊಳಗೆ. ನೀವೆಲ್ಲರೂ ಭಕ್ರಿ ಇಷ್ಟಪಡ್ತೀರಿ ಅಂದಮೇಲೆ ನಾನು ಆ್ಯಕ್ಚುಲಿ ಭಕ್ರಿ ವಿಡಿಯೋ ಒಂದೆರಡು ಸರಿ ಆಗಿರ್ತದೆ, ಅದನ್ನೇನು ಮಾಡೋದು ವಿಡಿಯೋ ಅಂತಿರ್ತೀನಿ. ನೀವೆಲ್ಲರೂ ಇಷ್ಟಪಡ್ತೀರಿ ಅಂದಮೇಲೆ ಒಂದು ಎರಡು ಭಕ್ರಿ ಬಡಿಯೋದಾದರೂ ವಿಡಿಯೋ ಮಾಡು ಅಂತ ತಿಳ್ಕೊಂಡು ನನ್ನ ಮಗಳ ಕಡೆ ಇದು ಎರಡು ಭಕ್ರಿದಾದರೂ ವಿಡಿಯೋ ಮಾಡಿಸೇ ಮಾಡಿಸಿರ್ತೀನಿ ನೋಡ್ರಿ. ನಮಗೆ ಭಕ್ರಿ ಬಡಿಯೋದಂದ್ರೆ ಹೊಸದೇನಲ್ಲ, ನಮ್ಮ ಕಡೆ ಎಲ್ಲ ಭಕ್ರಿ ಜಾಸ್ತಿ, ಬಿಜಾಪುರ ಸೈಡ. ಈಗ ನನ್ನ ಮಗಳೂ ಕಲೀಲಿಕತ್ತಾಳ, ಹೇಳ್ಯಾಳ್ರಿ ಆಕಿ ನಾ ಕಲಿತೀನಿ ಅಂತ. ಮೊನ್ನೆ ಒಂದೇ ಭಕ್ರಿ ಇದ್ದಾಗ ಬಿಟ್ಟಿದ್ದೆ, ಸ್ವಲ್ಪ ಚಲೋ ಮಾಡ್ಯಾಳ. ಫಸ್ಟಿಗಂತೂ ಅಷ್ಟೊಂದು ಇದು ಆಗಂಗಿಲ್ಲ ರೀ. ಈಗ ನೆಕ್ಸ್ಟ್ ಟೈಮ್ ಮಾಡಿದಾಗ ನಾ ವಿಡಿಯೋ ಮಾಡ್ತೀನಿ ನೋಡೋಕೆಂತ್ರಿ. ಯಾಕಂದ್ರೆ ಲರ್ನರ್ಸಿಗೂ ಇದು ಉಪಯೋಗ ಆಗ್ತದೆ. ಅದ್ರ ಸಲುವಾಗಿ ಆಕೆ ಏನರ ನೆಕ್ಸ್ಟ್ ಟೈಮ್ ಭಕ್ರಿ ಮಾಡ್ಲಿಕ್ಕತ್ರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಹಂಗೆ ಭಕ್ರಿ ಮಾಡ್ಕೋತ ಪಲ್ಯ ಆದಮೇಲೆ ಒಂಚೂರು ಅನ್ನಕ್ಕೂ ಇಟ್ಟಿದ್ದೆ. ನೋಡ್ತೀರಿ, ಪಲ್ಯ ಭಕ್ರಿ ಮತ್ತು ಅನ್ನದ ಜೊತೆನೂ ಪಲ್ಯ ಹೆಂಗೆ ಹತ್ತದ, ಒಂದು ಬೈಟ್ ಟೇಸ್ಟ್ ನೋಡಿ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ನೋಡ್ರಿ, ಇದು ಕರ್ಚಿಕಾಯಿ ಪಲ್ಯ, ಕಡಲೆಬೇಳೆ ಹಾಕಿ ಮಾಡೀನಿ. ಮತ್ತು ಇನ್ನೂ ಒಂದು ಪಲ್ಯ ಮಾಡೀನಿ, ಪಾಲಕ್ ಪಲ್ಯ, ಅದು ಕೂಡ ಟೇಸ್ಟ್ ಆಗ್ಯದ. ಸ್ವಲ್ಪ ಅನ್ನದ ಮೇಲೆ ತುಪ್ಪ ಹಾಕಿ ಪಲ್ಯ ಹಾಕ್ಕೊಂಡು ಒಂದು ಬೈಟ್ ಟೇಸ್ಟ್ ನೋಡಿದ್ರೆ ಹೆಂಗಾಗ್ಯದ ಅಂತ ಗೊತ್ತಾಗ್ತದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.